ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಅಂತ್ಯ ಕಂಡಿದೆ. ನೂರ ಹನ್ನೆರಡು ದಿನಕ್ಕೆ ಬಿಗ್ ಬಾಸ್ ಜರ್ನಿ ಮುಕ್ತಾಯವಾಗಿದೆ. ಇಷ್ಟು ದಿನ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಈ- ಈ ಬಾರಿ ಬಿಗ್ ಬಾಸ್ ಟ್ರೋಫಿ ಎತ್ತಿ ಹಿಡಿಯೋದ್ಯಾರು ಅನ್ನೋ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಿದೆ. ಅಭಿಮಾನಿಗಳ ಆಸೆಯಂತೆ ಗಿಲ್ಲಿ ವಿನ್ನರ್ ಆದ್ರೆ ರಕ್ಷಿತಾ ರನ್ನರ್ ಅಪ್ ಆಗಿದ್ದಾರೆ. ಲಕ್ಷ ಲಕ್ಷ ಹಣ ಕೂಡ ಈ ಇಬ್ಬರು ಸ್ಪರ್ಧಿಗಳ ಕೈ ಸೇರಿದೆ. ಇದೆಲ್ಲದರ ಮಧ್ಯೆ ಕಿಚ್ಚ ಸುದೀಪ್ ತುಂಬಾ ಅಸಮಾಧಾನಗೊಂಡಂತೆ ಕಾಣ್ತಾ ಇದೆ. ಫ್ರೀ ಫಿನಾಲೆ ಹಾಗೂ ಫಿನಾಲೆ ಎರಡೂ ದಿನವೂ ಕಿಚ್ಚ ಸುದೀಪ್ ತಮ್ಮ ಕೋಪ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ಕೆಲವೊಂದಿಷ್ಟು ಮಂದಿ ಬಗ್ಗೆ ಕಟುವಾಗಿ ಮಾತನಾಡಿದ್ದಾರೆ. ನಿನ್ನೆ ಫಿನಾಲೆ ಮುಗಿಯೋ ಹೊತ್ತಿಗೆ ಮತ್ತೆ ಅಸಮಾಧಾನದ ಮಾತನಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅಂದ್ರೇನೆ ಕಿಚ್ಚ ಸುದೀಪ್. ಬಿಗ್ ಬಾಸ್ ಎಲ್ಲಿದೆಯೋ ಗೊತ್ತಿಲ್ಲ, ಕಣ್ಣಿಗೆ ಕಾಣೋ ಬಿಗ್ ಬಾಸ್ ಅಂದ್ರೆ ಅದು ಕಿಚ್ಚ ಸುದೀಪ್ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚನ ಹೊರತುಪಡಿಸಿ ಇನ್ನೊಬ್ಬರನ್ನ ನೋಡೋದಿಕ್ಕೂ ಜನ ಇಷ್ಟಪಡ್ತಾ ಇಲ್ಲ. ಇದೇ ಕಾರಣಕ್ಕಲ್ವಾ ಕಳೆದ ಬಾರಿ ಕಿಚ್ಚ ಸುದೀಪ್ ಬಿಗ್ ಬಾಸ್ ಮನೆಯಲ್ಲಿ ಇನ್ಮೇಲೆ ಕಾಣಿಸ್ಕೊಳ್ಳೋದಿಲ್ಲ ಅಂತಿದ್ದಂತೆ ಫ್ಯಾನ್ಸ್ ರೊಚ್ಚಿಗೆದ್ದಿದ್ದು. ಇನ್ಮೇಲೆ ಬಿಗ್ ಬಾಸೇ ನೋಡಲ್ಲ, ಸುದೀಪ್ ಇಲ್ಲದ ಬಿಗ್ ಬಾಸ್ ನಮಗೆ ಬೇಡ ಅಂತ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ದು. ಇದು ಬಿಗ್ ಬಾಸ್ ಟೀಮ್ಗೆ ದೊಡ್ಡ ಆಘಾತ ಉಂಟು ಮಾಡಿತ್ತು. ಎಲ್ಲಿ ಕಲರ್ಸ್ ಕನ್ನಡಕ್ಕೆ ದೊಡ್ಡ ಹೊಡೆತ ಆಗುತ್ತೋ ಅಂತ ಸುದೀಪ್ ಅವರನ್ನ ತುಂಬಾ ಕನ್ವಿನ್ಸ್ ಮಾಡಿ ಮತ್ತೆ ಬಿಗ್ ಬಾಸ್ ಮನೆಗೆ ಕರ್ಕೊಂಡ್ ಬಂದಿದ್ರು. ಇದಕ್ಕೆ ಮುಖ್ಯ ಕಾರಣ ಆಗಿದ್ದೇ ಬಿಗ್ ಬಾಸ್ ಅಭಿಮಾನಿಗಳು. ಕಿಚ್ಚ ಬೇಕೇ ಬೇಕು ಅನ್ನೋ ಹಠಕ್ಕೆ ಬೀಳ್ತಾ ಇದ್ದಂತೆ ಸುದೀಪ್ ಟೀಮೇ ಕಂಗಾಲಾಗಿ ಹೋಗಿತ್ತು. ಸುದೀಪ್ರನ್ನ ಇಷ್ಟು ಇಷ್ಟಪಡೋ ಜನರ ಮಧ್ಯೆ ಒಂದಿಷ್ಟು ಜನರ ಕೊಂಕು ಮಾತು ಸುದೀಪ್ಗೆ ತುಂಬಾ ನೋವು ತರಿಸಿದೆ. ಅದರಲ್ಲೂ ಈ ಬಾರಿ ಕಿಚ್ಚ ಸುದೀಪ್ ಅವರ ನಿರ್ಧಾರದ ಬಗ್ಗೆಯೂ ಒಂದಿಷ್ಟು ಮಂದಿ ಖ್ಯಾತೆ ತೆಗೆದಿದ್ರು. ಕೊನೆಗೆ ಫಿನಾಲೆಗೆ ಒಂದು ವಾರ ಇರುವಾಗ ದೊಡ್ಡ ದೊಡ್ಡ ಆರೋಪವನ್ನು ಮಾಡಲಾಗಿತ್ತು. ಇದೆಲ್ಲವೂ ಕಿಚ್ಚನ ಮನಸ್ಸಿಗೆ ದೊಡ್ಡ ಗಾಯ ಮಾಡಿದೆ. ಹೀಗಾಗಿಯೇ ಬಿಗ್ ಬಾಸ್ ವೇದಿಕೆಯಲ್ಲೇ ನಿಂತ್ಕೊಂಡು ಅಸಮಾಧಾನ ಹೊರಹಾಕಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಏನ್ ಹೇಳಿದ್ರು ಅದಕ್ಕೊಂದು ತೂಕ ಇರುತ್ತೆ. ಸುದೀಪ್ ಮಾತನ್ನ ಪ್ರತಿಯೊಬ್ಬರೂ ಪಾಲಿಸ್ತಾರೆ. ಸುದೀಪ್ ಹೇಳಿದ್ದೇ ಸತ್ಯ ಅಂತಾನೂ ನಂಬ್ಕೊಳ್ತಾರೆ. ಇದಕ್ಕೆ ಧಕ್ಕೆ ಬಾರದಂತೆ ಕಿಚ್ಚ ಕೂಡ ಕಾರ್ಯಕ್ರಮ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಒಬ್ರಿಗೆ ಫೇವರಿಸಂ ಮಾಡೋದು, ಇನ್ನೊಬ್ಬರಿಗೆ ಅನ್ಯಾಯ ಆಗುವ ರೀತಿ ಮಾಡಿದ್ದನ್ನ ಯಾವತ್ತೂ ನೋಡ್ಲೇ ಇಲ್ಲ.
ಈ ಬಾರಿ ಬಿಗ್ ಬಾಸ್ ಮುಗಿಯೋದಕ್ಕೆ ಇನ್ನೊಂದು ವಾರ ಬಾಕಿ ಇತ್ತು. ಈ ಟೈಮ್ನಲ್ಲಿ ಇಬ್ಬರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿತ್ತು. ಮೊದಲು ಧ್ರುವಂತ್, ಬಳಿಕ ಅಶ್ವಿನಿ. ಅದರಲ್ಲೂ ಧ್ರುವಂತ್ಗೆ ಕಿಚ್ಚನ ಚಪ್ಪಾಳೆ ಕೊಡುವಾಗ ಇದು ಕೇವಲ ಈ ವಾರದ ಚಪ್ಪಾಳೆ ಅಲ್ಲ, ಈ ಸೀಸನ್ನ ಚಪ್ಪಾಳೆ ಅಂತ ಹೇಳಿದ್ರು. ಜೊತೆಗೆ ಅಶ್ವಿನಿ ಬಗ್ಗೆಯೂ ತುಂಬಾ ಹೊಗಳಿ ಕಿಚ್ಚನ ಚಪ್ಪಾಳೆ ಕೊಟ್ಟಿದ್ರು. ಮಾರನೇ ದಿನದಿಂದಲೇ ಆಕ್ಷೇಪಗಳು ಏಳೋದಕ್ಕೆ ಶುರುವಾದವು. ಸೋಷಿಯಲ್ ಮೀಡಿಯಾದಲ್ಲಿ ಕಿಚ್ಚನ ಚಪ್ಪಾಳೆ ಬಗ್ಗೆ ದೊಡ್ಡ ಚರ್ಚೆ ಆಗೋಯ್ತು. ಕಿಚ್ಚನ ಚಪ್ಪಾಳೆಗೆ ಇದ್ದ ಬೆಲೆಯೇ ಹೋಯಿತು. ಕಿಚ್ಚನ ಚಪ್ಪಾಳೆ ಈ ಲೆವೆಲ್ಗೆ ಬಂತ ಅಂತೆಲ್ಲ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಅದ್ರಲ್ಲೂ ಕಿಚ್ಚನ ಚಪ್ಪಾಳೆ ಸಿಕ್ಕ ಮೂರೇ ದಿನಕ್ಕೆ ಧ್ರುವಂತ್ ಔಟ್ ಆಗಿದ್ರು. ಇದಕ್ಕೂ ಒಂದಿಷ್ಟು ಮಸಾಲೆ ಸೇರಿಸಿದ್ರು. ಸುದೀಪ್ ಅವರು ಇಡೀ ಸೀಸನ್ನ ಮೆಚ್ಚಿ ಚಪ್ಪಾಳೆ ಕೊಟ್ಟಿದ್ರು. ಆದ್ರೆ ಇಲ್ಲಿ ನೋಡಿದ್ರೆ ಫಿನಾಲೆವರೆಗೂ ಧ್ರುವಂತ್ ಇರ್ಲಿಲ್ಲ. ಹಾಗಿದ್ಮೇಲೆ ಮೆಚ್ಚುಗೆಯ ಚಪ್ಪಾಳೆ ಕೊಟ್ಟಿದ್ಯಾಕೆ? ಚಪ್ಪಾಳೆ ಕೊಟ್ಟ ಮೂರೇ ದಿನಕ್ಕೆ ಹೊರ ಹೋದ್ರು ಅಂತ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ರು. ಇದೆಲ್ಲವೂ ಕಿಚ್ಚನ ಮನಸ್ಸಿಗೆ ಬೇಸರ ತರಿಸಿತ್ತು. ಹೀಗಾಗಿಯೇ ಫ್ರೀ ಫಿನಾಲೆ ದಿನ ಈ ಬಗ್ಗೆ ಮಾತನಾಡಿದ್ರು. ಅದು ನನ್ನ ಅನಿಸಿಕೆಯ ಚಪ್ಪಾಳೆ, ಯಾರಿಗ್ ಚಪ್ಪಾಳೆ ಕೊಡ್ಬೇಕನ್ನಿಸ್ತೋ ಅವ್ರಿಗೆ ಕೊಟ್ಟಿದ್ದೀನಿ, ಇದ್ರಲ್ಲೂ ಕೊಂಕು ಮಾತನಾಡೋದನ್ನ ಬಿಡಿ ಅಂತ ನೇರ ನೇರ ಹೇಳಿದ್ರು. ಯಾಕಿಷ್ಟು ದ್ವೇಷ, ಆಕ್ರೋಶ ಅಂತಾನೂ ನೋವು ಹೊರ ಹಾಕಿದ್ರು. ಇದೆಲ್ಲ ಆಗ್ತಾ ಇದ್ದಂತೆ ಮತ್ತೊಂದು ವಿವಾದ ಹುಟ್ಕೊಂಡಿತ್ತು. ಕರವೇ ಅಧ್ಯಕ್ಷ ನಾರಾಯಣ ಗೌಡ್ರು ತಮ್ಮ ಮಗನ ಮದುವೆಗೆ ಆಹ್ವಾನ ನೀಡೋದಕ್ಕೆ ಕಿಚ್ಚನ ಮನೆಗೆ ಹೋದ್ರು. ಇದರ ಫೋಟೋ ಹೊರ ಬರ್ತಾ ಇದ್ದಂತೆ ಇಲ್ಲೊಂದಿಷ್ಟು ಇಲ್ಲ ಸಲ್ಲದ ಕಥೆ ಕಟ್ಟಿದ್ರು. ಅಶ್ವಿನಿಯನ್ನ ಗೆಲ್ಸೋದಕ್ಕೆ ಹೋಗಿದ್ದು ಇದು, ಇಬ್ಬರ ಮಧ್ಯೆ ಏನೋ ಒಪ್ಪಂದ ಆಗಿದೆ, ಹಾಗೆ ಹೀಗೆ ಅನ್ನೋ ಆರೋಪ ಶುರುವಾಗಿದ್ವು. ಇದೇ ಕಾರಣಕ್ಕೆ ಫಿನಾಲೆ ಕೊನೆ ಕ್ಷಣದಲ್ಲಿ ಕಿಚ್ಚ ಮತ್ತೆ ಬೇಸರ ಹೊರ ಹಾಕಿರೋದು. ಈಗ ಗೆದ್ದಿರೋದ್ಯಾರು? ಇದೇ ಗಿಲ್ಲಿ. ಹಾಗಿದ್ಮೇಲೆ ಯಾಕೆ ಈ ಸಿಟ್ಟು, ಇಲ್ಲ ಸಲ್ಲದ ಮಾತು? ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಮಾತನಾಡೋರು ಸ್ವಲ್ಪ ತಿದ್ಕೊಳ್ಳಿ ಅಂತಾನೂ ಬುದ್ಧಿ ಮಾತು ಹೇಳಿದ್ದಾರೆ. ಬಹುಶಃ ಇದೇ ಫಸ್ಟ್ ಅನ್ಸುತ್ತೆ ಈ ಮಟ್ಟಿಗೆ ಸುದೀಪ್ ಬೇಸರ ಆಗಿದ್ದು. ಅಲ್ಲದೆ ತಮ್ಮ ಕಾರ್ಯಕ್ರಮದ ಬಗ್ಗೆ ತಾವು ಕೊಟ್ಟ ತೀರ್ಪಿನ ಬಗ್ಗೆ ಮಾತನಾಡಿದ್ದು. ಕಿಚ್ಚ ಸುದೀಪ್ ನಿಜಕ್ಕೂ ಮಾಣಿಕ್ಯ. ಅದಕ್ಕೆ ಅಲ್ವಾ ಬಡವರ ಮಕ್ಕಳು ಬೆಳಿಬೇಕು ಅಂತ ಗಿಲ್ಲಿಗೆ ಹತ್ತು ಲಕ್ಷ ಕೊಟ್ಟಿದ್ದು. ಮಾನವೀಯತೆ ಅಂತ ಬಂದಾಗ ಕಿಚ್ಚ ದುಡ್ಡಿನ ಮುಖವನ್ನೇ ನೋಡಲ್ಲ. ಯಾಕಂದ್ರೆ ಹುಟ್ಟುತ್ತಲೇ ಬಾಯಲ್ಲಿ ಚಿನ್ನದ ಸ್ಪೂನ್ ಇಟ್ಕೊಂಡು ಹುಟ್ಟಿದವರು ಅವರು. ಅಂತ ಶ್ರೀಮಂತಿಕೆಯಲ್ಲಿ ಬೆಳೆದವರಿಗೆ ಹಣ ಬೇಕಿಲ್ಲ, ಗುಣ ಬೇಕಿರೋದು. ಅದನ್ನ ಜನ ಅರ್ಥ ಮಾಡ್ಕೊಳ್ಬೇಕಿದೆ ಅಷ್ಟೇ. ಆತ್ಮೀಯರೇ, ಈ ಬಗ್ಗೆ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.